ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ವರಿಗೆ ಮತ್ತು BComನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆಯ ಬಗ್ಗೆ ತಿಳ್ಕೊಳ್ಳುವ. ಅಂದರೆ ಈ ಒಂದು ಪೊಯೆಟ್ರಿ ಭಾಗದಿಂದ ಪದ್ಯ ಬಂದಿರುವಂಥದ್ದು, ತುಂಬಾ ಮುಖ್ಯವಾದಂತಹ ಪದ್ಯಗಳು ಬಂದಿರುವಂಥದ್ದು ಅಂದರೆ ಡಫೋಡಿಲ್ಸ್ ಇರ್ಬೋದು, ವಿಲಿಯಂ ಶೇಕ್ಸ್ಪಿಯರ್ಸ್ನ ಪದ್ಯಗಳು ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಅದರಲ್ಲಿ ಒಂದು ಕೇಳಿರುವಂತಹ ಮುಖ್ಯವಾದ ಪ್ರಶ್ನೆ, ಸೋನೆಟ್ನ ಬಗ್ಗೆ ಬರೆಯಿರಿ. ಸೋನೆಟ್ ಅಂದರೆ ಏನು, ಸೋನೆಟ್ನ ಬಗ್ಗೆ ಬರೀರಿ ಅಂತ ಕೆಲವೊಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ ಸೋನೆಟ್ ಎಂದರೆ ಏನು ಅಂತ ಕೇಳಿದ್ದಾರೆ. ನಾವು ಇವತ್ತು ಸೋನೆಟ್ನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ. ಹಾಗೆ ನಾನು ಅದರ ಬಗ್ಗೆ ಬರೆದಿರುವಂಥದ್ದನ್ನು, ಅಂದರೆ ಸಮ್ಮರಿ ಅಂತಲೇ ಹೇಳ್ಬೋದು, ಅದನ್ನು ನಾನು ನಿಮಗೆ ತೋರಿಸ್ತೇನೆ. ಅದೇ ರೀತಿಯಾಗಿ ನೀವು ಕಲಿತಾ ಹೋಗಿ. ಸೋನೆಟ್ ಅಂದರೆ ಏನು ಎಂಬುದನ್ನು ನೋಡ್ತಾ ಹೋಗುವ. ಅದನ್ನು ವಿಲಿಯಂ ಶೇಕ್ಸ್ಪಿಯರ್ ಅವರು ತುಂಬ ಅದನ್ನು ಹೆಚ್ಚು ಪ್ರಸಿದ್ಧಪಡಿಸಿರುವಂಥವರು ವಿಲಿಯಂ ಶೇಕ್ಸ್ಪಿಯರ್ಸ್. ನೋಡಿ, ವಿಲಿಯಂ ಶೇಕ್ಸ್ಪಿಯರ್ಸ್ ಬರೆದಿರುವಂತಹ ಸೋನೆಟ್ಗಳು ಯಾವ ರೀತಿ ಇರ್ತದೆ ಅಂತ ಅಂದರೆ ನಿಮಗೆ ಇಲ್ಲಿ ಗೊತ್ತಾಗ್ತದೆ. ನೋಡಿ, ಈ ಒಂದು ಪೊಯೆಟ್ರಿಯಲ್ಲಿ "Not Marble Nor the Gilded Monuments" ಎಂಬ ಒಂದು ಪದ್ಯವನ್ನು ನೋಡಿ. ಇದರಲ್ಲಿ ಇದು ಸೋನೆಟ್ ಅನ್ ರೀತಿಯಲ್ಲಿರುವಂಥದ್ದು. ನೋಡಿ, ಈ ಒಂದು ಇಷ್ಟು ಸಾಲುಗಳು ಉಳ್ಳಂತಹ ಒಂದು ಪದ್ಯವನ್ನು ಸೋನೆಟ್ ಅಂತ ಹೇಳುವಂಥದ್ದು. ಅಂದರೆ 14 ಸಾಲುಗಳನ್ನು ಹೊಂದಿರುವಂಥದ್ದು. ಸೋನೆಟ್ನ ಬಗ್ಗೆ ಬರೀರಿ ಅಂತ ಹೇಳಿದ ಕೂಡಲೇ ನಾವು ಯಾವ ರೀತಿ ಬರಿಬೇಕು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೋನೆಟ್ ಅಂದರೆ ಏನು ಎಂಬುದನ್ನು ಕೂಡ ತಿಳಿಸ್ತೇನೆ. ಸೋನೆಟ್ ಅಂದರೆ ಒಂದು ಕವಿತೆ, ಆದರೆ ಅದಕ್ಕೆ ಅದರದೇ ಆದ ಕೆಲವು ನಿಯಮಗಳಿದೆ ಸ್ನೇಹಿತರೆ. ಈಗ ಪದ್ಯಗಳನ್ನು ಬರಿತಾ ಹೋಗ್ಬೋದು. ಪದ್ಯಗಳನ್ನು ಬರಿಬೇಕಾದ್ರೆ ಇಂತಿಂಥ ಲೈನ್ಗಳು ಬೇಕು, ಇಷ್ಟು ಲೈನ್ಗಳು ಬೇಕು, ಕೊನೆಯದಾಗಿ ಇಷ್ಟು ಲೈನ್ಗಳು ಬೇಕು ಎಂಬೆಲ್ಲ ಒಂದು ನಿಯಮಗಳನ್ನು ಹೊಂದಿರುವಂತಹ ಒಂದು ಕವಿತೆ ಇದೆಯಲ್ಲ, ಅದಕ್ಕೆ ನಾವು ಸೋನೆಟ್ ಅಂತ ಹೇಳುವಂಥದ್ದು. ಇಲ್ಲಿ ನೀವು ಗಮನಿಸಿ, ಎಷ್ಟು ಸಾಲುಗಳಿದೆ ಅಂತ ಗಮನಿಸಿ. 1, 2, 3, 4, 5, 6, 7, 8, 9, 10, 11, 12, 13, 14, 14 ಸಾಲುಗಳಿರ್ತದೆ. ಯಾವಾಗ 14 ಸಾಲುಗಳುಳ್ಳ ಪದ್ಯಗಳು ಬರ್ತದೋ ಆವಾಗ ಅದು ನಮಗೆ ಸೋನೆಟ್ ಅಂತ ಗೊತ್ತಾಗ್ತದೆ. ಅದಕ್ಕೆ ಒಂದು ಹೆಸರು, 14 ಸಾಲುಗಳುಳ್ಳ ಪದ್ಯಕ್ಕೆ ಇರುವಂತಹ ಹೆಸರೇ ಸೋನೆಟ್ ಅಂತ ಹೇಳುವಂಥದ್ದು. ಈ ಸೋನೆಟ್ಟನ್ನು 14 ಸಾಲುಗಳಲ್ಲೇ ಬರೆಯುವಂಥದ್ದು. ಯಾಕಂದರೆ ಅದಕ್ಕೆ ಅದರದೇ ಆದ ನಿಯಮಗಳಿದೆ. ಆ ನಿಯಮಗಳ ಪ್ರಕಾರವೇ ಅದನ್ನು ಬರಿತಾ ಹೋಗುವಂಥದ್ದು. ನೋಡಿ, ಇವಾಗ ನಿಮಗೆ ಯಾವ ರೀತಿ ಅಂತ ಗೊತ್ತಾಯಿತು. ನಾನಿಲ್ಲಿ ಬರ್ತಿದ್ದೇನೆ ನೋಡಿ. ಸೋನೆಟ್. ಸೋನೆಟ್ ಅಂದರೆ ಏನು ಅಂದರೆ ಅದು ಒಂದು ಲಿರಿಕ್ಸ್ ಪೋಯಮ್. ಅದು ಕೂಡ ಒಂದು ಪದ್ಯವೇ. ಅದು ಸಾಲುಗಳುಳ್ಳಂತಹ ಲಿರಿಕ್ಸ್, ಒಂದು ಸಾಹಿತ್ಯವಿರುವಂತಹ ಒಂದು ಪದ್ಯ.
ಅದರಲ್ಲಿ 14 ಸಾಲುಗಳು ಬೇಕೇ ಬೇಕು ಸ್ನೇಹಿತರೆ. 14 ಸಾಲುಗಳಿಲ್ಲದಿದ್ದರೆ ಅದು ಸೋನೆಟ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೋನೆಟ್ ಆಗಬೇಕು ಅಂತಾದರೆ ಅದು 14 ಸಾಲುಗಳನ್ನು ಹೊಂದಿರಲೇಬೇಕು. A sonnet is a lyric poem written in a single stanza. ಸ್ಟಾನ್ಸಾದಲ್ಲಿ ಆ ಒಂದು ಸಿಂಗಲ್ ಆಗಿ, ಅಂದರೆ ನಾನಾಗ ನಿಮಗೆ ತೋರಿಸಿದೆ ಅಲ್ಲ, ಅದೇ ರೀತಿಯಾಗಿ ಇರಬೇಕು. ನೋಡಿ, ನಿಮಗೆ ಈ ಪದ್ಯವನ್ನು ನೋಡಿದರೆ ಅಂದಾಜೆ ಆಗ್ತದೆ. ನೋಡಿ, ಈ ಒಂದು ಸಿಂಗಲ್ ಸ್ಟಾನ್ಸಾದಲ್ಲಿ ಅದು ಇರಬೇಕು, ಈ ರೀತಿಯ ಒಂದು ಸಾಲುಗಳಲ್ಲಿ ಇರಬೇಕು. Which consist of 14, ಅದು 14 ಸಾಲುಗಳೇ ಇರಬೇಕು ಅದಕ್ಕೆ. ಆಂಬಿಕ್ ಪೆಂಟಾಮೀಟರ್, ಅದು ಆ ಒಂದು ಲೈನಲ್ಲಿರುವಂಥದ್ದು. ಅದಕ್ಕೊಂದು ಹೆಸರು ಸ್ನೇಹಿತರೆ, ಅದು IAMBIC ಎನ್ನುವಂತಹ ಒಂದು ಪೆಂಟಾಮೀಟರಲ್ಲಿ ಅದು ಲೈನ್ಸ್ಗಳು ಇರುವಂಥದ್ದು ಅಂತ ಹೇಳುವಂಥದ್ದು. ಇದು ಈ ಒಂದು ಸೋನೆಟ್ ಅದರ ಒಂದು ಒರಿಜಿನೇಟೆಡ್ the sonnet from ಎಲ್ಲಿಂದ ಬಂತದ್ದು, ಫಾರ್ಮ್ ಆದದಂಥದ್ದು ಎಲ್ಲಿ ಅಂದರೆ ಅದು ಇಟ್ಯಾಲಿಯ ಸೋನೆಟ್ ಅಂತ ಹೇಳುವಂಥದ್ದು. ಈ ಒಂದು ಸೋನೆಟನ್ನು ಪ್ರಸಿದ್ಧಿಪಡಿಸಿರುವಂಥದ್ದು ನಮ್ಮ Shakespeare. There are Shakespearean and Italian sonnet. ಈಗ ಈ ಒಂದು ಸೋನೆಟ್ಗೆ ಏನೇ ಹೆಸರು ಬಂದಿದೆ ಅಂದರೆ, ಕೆಲವೊಂದು ಸೋನೆಟ್ಗಳು ಇಟಾಲಿಯನ್ ಸೋನೆಟ್, ಇನ್ನು ಕೆಲವು ಶೇಕ್ಸ್ಪಿಯರನ್ ಸೋನೆಟ್ ಅಂತ ಕೂಡ ಕರೀತಾರೆ. ಈ Shakespearean sonnet we have 3 part of 4 lines each. ಅದನ್ನು 3 ಪಾರ್ಟ್ಗಳಾಗಿ ಮಾಡ್ತಾ ಇದ್ದಾರೆ. 14 ಸಾಲುಗಳು ಬೇಕೇ ಬೇಕು. ಅದನ್ನು ಬೇರೆ ಬೇರೆ 3 ಪಾರ್ಟನ್ನು ಮಾಡಿ 14 ಸಾಲುಗಳನ್ನು ಮಾಡುವಂಥದ್ದು. ಆಮೇಲೆ ಇದರ ಎಂಡಲ್ಲಿ ಕಪಲೆಟ್ ಎಟ್ the end, ಕೊನೆಯಲ್ಲಿ 2 ಸಾಲುಗಳು ಬರ್ತದಲ್ಲ ನೋಡಿ, ಈ ರೀತಿಯಾಗಿ ಈಗ ಇಷ್ಟು 14 ಸಾಲು ಬರ್ತದೆ, ಇದರಲ್ಲಿ ಕೊನೆಯದಾಗಿ ಎರಡಿದೆಯಲ್ಲ, ಇದನ್ನು ಕಪಲೆಟ್ ಅಂತ ಹೇಳುವಂಥದ್ದು. ಈ 2 ಸಾಲುಗಳನ್ನು couplet at the end following the rhymes pattern. ಯಾವ ರೀತಿ ಒಂದು ಪ್ಯಾಟರ್ನ್ ಅದು ಇರ್ತದೆ ಅಂದರೆ, ಯಾವ ರೀತಿಯ ಪ್ಯಾಟರ್ನ್ ಇರ್ತದೆ ಅಂದರೆ ಈ ರೀತಿಯಾಗಿ ಇರ್ತದೆ ನೋಡಿ. ಎ ಬಿ ಎ ಬಿ ಇದು ಎರಡು ಒಂದೇ ರೀತಿಯ ಸಾಲುಗಳನ್ನು ಹೊಂದಿರ್ತದೆ. ಅದಾದ ನಂತರ ಸಿ ಡಿ ಸಿ ಡಿ ಅದೇ ರೀತಿಯಲ್ಲಿರ್ತದೆ. ಅದಾದ ನಂತರ ಇ ಎಫ್ ಇ ಎಫ್ ಆ ಸಾಲುಗಳಲ್ಲಿ ಇರ್ತದೆ. ಕೊನೆಯದಾಗಿ ಜಿ ಜಿ, ಅಂದರೆ ಆ ಎರಡು ಸಾಲುಗಳಿದೆಯಲ್ಲ ಜಿ ಜಿ ಅಂತ ಹೇಳ್ತೇವೆ, ಅದು ಕಪಲೆಟ್ ಆಗಿರುವಂಥದ್ದು. ಆ ರೀತಿಯಾಗಿ ಆ ಒಂದು ಸೋನೆಟ್ ಇರುವಂಥದ್ದನ್ನು ಹೇಳಲಾಗಿದೆ.
Italian sonnet we have two part. Italian ಸೋನೆಟಲ್ಲಿ, ಇದು ಶೇಕ್ಸ್ಪಿಯರ್ ಸೋನೆಟಲ್ಲಿ ಆ ರೀತಿಯಾಗಿ ಮಾಡಿರುವಂಥದ್ದು, 4 ಲೈನ್ಸ್ ಬರುವಂಥದ್ದು, 4 ಲೈನ್ಸ್ ಈಚ್ ಈಚ್ ಬರುವಂಥದ್ದು, ನಾಲ್ಕು ನಾಲ್ಕು ಸಾಲುಗಳು ಬಂದು 4, 8, ಆಮೇಲೆ 9, 10, 11, 12, ಆಮೇಲೆ 13, 14, ನಾಲ್ಕು ಸಾಲುಗಳನ್ನು ನಾಲ್ಕು ನಾಲ್ಕು ಸಾಲುಗಳ 3 ಪಾರ್ಟನ್ನು ಮಾಡುವಂಥದ್ದು. ಯಾವುದರಲ್ಲಿ? ಶೇಕ್ಸ್ಪಿಯರನ್ ಸೋನೆಟ್ ಇದೆಯಲ್ಲ, ಅದರಲ್ಲಿ 4 ಲೈನ್ಸ್ ಈಚ್ನಾಗೆ ಮಾಡುವಂಥದ್ದು. ಅಂದರೆ 4 ಸಾಲು ಒಮ್ಮೆಗೆ, ಅದು ಒಂದು ಪಾರ್ಟ್ ಆಯಿತಾ. ಮತ್ತೆ 4 ಸಾಲು ಒಂದು ಪಾರ್ಟ್ ಆಯಿತಾ. ಅದಾದಮೇಲೆ ಮತ್ತೆ 4 ಸಾಲು, ಅದಾದಮೇಲೆ ಕೊನೆಯದಾಗಿ ಬರುವಂಥದ್ದು ಇದೆಯಲ್ಲ, ಅದು ಕಪಲೆಟ್ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಇನ್ನು ಇಟಾಲಿಯನ್ ಸೋನೆಟ್ ಯಾವ ರೀತಿ ಬರ್ತದೆ? ಅದರಲ್ಲಿ ಎರಡೇ ಪಾರ್ಟ್ ಇರುವಂಥದ್ದು. ಒಂದು 8 ಸಾಲುಗಳನ್ನು ಹೊಂದಿರುವಂಥದ್ದು, ಮತ್ತೊಂದು 6 ಸಾಲುಗಳನ್ನು ಹೊಂದಿರುವಂತಹ ಒಂದು ಪದ್ಯ. 8 ಮತ್ತು 6, 8 ಪ್ಲಸ್ 6 ಅಂದರೆ 14 ಸಾಲು. ಒಟ್ಟಾಗಿ ಟೋಟಲಾಗಿ ಎಷ್ಟು ಬೇಕು? 14 ಸಾಲು ಬೇಕೇ ಬೇಕು. ಸೋನೆಟ್ ಅಂತ ಹೇಳುವಾಗ 14 ಸಾಲು ಬೇಕೇ ಬೇಕು. 5 ಮಾರ್ಕಿಗೆ 10 ಮಾರ್ಕಿಗೆ ಏನೋ ಪ್ರಶ್ನೆ ಬಂದಿದೆ ಸೋನೆಟ್ನ ಬಗ್ಗೆ ವಿವರಿಸಲಿಕ್ಕೆ, ಆಗ ನಾವು ಇದನ್ನೆಲ್ಲ ಕೂಡ ವಿವರಿಸಬೇಕು. ಅದು ಯಾವ ರೀತಿ ಅದರ ಸ್ಟ್ರಕ್ಚರ್ ಇರ್ತದೆ ಸೋನೆಟ್ನಲ್ಲಿ, ಎಕ್ಸ್ಪೊಸಿಷನ್, ಎಲಾಬರೇಷನ್ ಅದೆಲ್ಲ ಕೂಡ ಅದರಲ್ಲಿ ಇರ್ತದೆ ಅಂತ ಕೂಡ ನಾವು ಬರೀಬೇಕು. ಅಂದರೆ ಆ 8 ಸಾಲುಗಳು ಮತ್ತು 6 ಸಾಲುಗಳು ಉಳ್ಳಂತಹ ಇಟಾಲಿಯನ್ ಸೋನೆಟ್ ಇದೆಯಲ್ಲ, ಅದನ್ನು 8 ಸಾಲು ಮತ್ತು 6 ಸಾಲುಗಳನ್ನು ಮಾಡ್ತಾರೆ. ಆ 8 ಸಾಲುಗಳಲ್ಲಿ ಏನಿರ್ತದೆ? ಆ 8 ಸಾಲುಗಳಲ್ಲಿ ಆ ಒಂದು ಪದ್ಯದ, ನಾವು ಯಾವ ಒಂದು ವಿಷಯವನ್ನು ಬರಿತಾ ಇದ್ದೇವೆ, ಕವಿ ಬರೆಯುವಂತಹ ಪದ್ಯದ ಸಮಸ್ಯೆಗಳ ಬಗ್ಗೆ ಇರ್ತದೆ. ಈಗ ಅಂದರೆ ಒಂದು ಪ್ರೀತಿಯ ವಿಷಯ ನೋಡಿದಾಗ ಅವಳು ಆ ಪ್ರೀತಿಯನ್ನು ಒಪ್ಪಿರುವುದಿಲ್ಲ, ಆ ಪ್ರೀತಿಗೆ ಅವಳು ಸ್ಪಂದಿಸುವುದಿಲ್ಲ ಎನ್ನುವಂಥ ಏನು ಅವಳ ಸಮಸ್ಯೆ, ಯಾಕೆ ಅವಳು ಪ್ರೀತಿಯನ್ನು ನಿರಾಕರಿಸ್ತಾಳೆ ಅಂತ ಹೇಳುವಂತಹ ಒಂದು ಸಮಸ್ಯೆಯನ್ನು 8 ಸಾಲುಗಳಲ್ಲಿ ಹೇಳಲಿಕ್ಕಾಗ್ತದೆ. ಆ 8 ಸಾಲಲ್ಲಿ ಇರುವಂತಹ ವಿಷಯ ಏನು ಅಂದರೆ ಪ್ರಾಬ್ಲಮ್ಮನ್ನು ಹೇಳುವಂಥದ್ದು, ಅಂದರೆ ಸಮಸ್ಯೆಯನ್ನು ಹೇಳುವಂಥದ್ದು. ಒಂದು ಪ್ರೀತಿಯ ವಿಷಯ ಆಗಿರ್ಬೋದು, ಅದು ಒಂದು ಜೀವನದ ವಿಷಯ ಆಗಿರ್ಬೋದು, ಯಾವುದೇ ಒಂದು ವಿಷಯವನ್ನು ತಗೊಂಡ್ರೆ ಒಬ್ಬ ಕವಿ ಸಾನೆಟನ್ನು ಬರಿತಾ ಇದ್ದಾನೆ ಅಂತ ಆದರೆ 8 ಸಾಲುಗಳನ್ನು ಸಮಸ್ಯೆಗಳ ಬಗ್ಗೆ ಹೇಳುವಂಥದ್ದು. ಅವಳು ಯಾಕೆ ಪ್ರೀತಿಯನ್ನು ಒಪ್ತಾ ಇಲ್ಲ, ಅಥವಾ ಯಾಕೆ ಅವಳಿಗೆ ಸಮಸ್ಯೆ ಆಗ್ತಾ ಇದೆ, ಏನು ತೊಂದರೆ ಆಗ್ತಾ ಇದೆ ಎನ್ನುವಂಥದ್ದನ್ನು ಹೇಳುವಂಥದ್ದು 8 ಸಾಲುಗಳಲ್ಲಿ ತಿಳಿಸಲಾಗಿದೆ. ಇನ್ನು 6 ಸಾಲುಗಳಿದೆಯಲ್ಲ, ಆ 6 ಸಾಲುಗಳಲ್ಲಿ ಅವನು ಹೇಳುವಂಥದ್ದು, ಇಲ್ಲ ನಾನು ಅವಳ ಪ್ರೀತಿಯನ್ನು ಪಡೆದೇ ಪಡಿತೇನೆ, ಅಥವಾ ನಾನು ಆ ಜೀವನದಲ್ಲಿ ನನ್ನ ಒಂದು ಸಾಧನೆಯನ್ನು ಮಾಡಿಯೇ ಮಾಡ್ತೇನೆ, ನನ್ನ ಒಂದು ಗುರಿಯನ್ನು ತಲುಪಿಯೇ ತಲುಪ್ತೇನೆ ಎನ್ನುವಂತಹ ಒಂದು ಅವನು ಧನಾತ್ಮಕವಾಗಿ ಯೋಚನೆ ಮಾಡುವಂಥದ್ದು ಇದೆಯಲ್ಲ, ಅದು 6 ಸಾಲುಗಳಲ್ಲಿ ತಿಳಿಸುವಂಥದ್ದು. ಮೊದಲ 8 ಸಾಲುಗಳು ಸಮಸ್ಯೆಗಳ ಬಗ್ಗೆ ಅವನು ತಿಳಿಸ್ತಾನೆ. ಸಮಸ್ಯೆಗೆ ಏನು, ಯಾವ ರೀತಿ ಸಮಸ್ಯೆ ಆಯಿತು, ಯಾವ ಕಾರಣದಿಂದಾಗಿ ಅವಳು ಆ ರೀತಿ ಮಾಡಿದ್ಲು ಎನ್ನುವಂಥ ಒಂದು ಸಮಸ್ಯೆಯ ಬಗ್ಗೆ ತಿಳಿಸಿದರೆ, ಮತ್ತೆ 6 ಸಾಲುಗಳು ಇಲ್ಲ, ಅದರಿಂದ ಅವಳನ್ನು ಹೊರಗೆ ತರುತ್ತೇನೆ, ಅದರಿಂದ ನಾನು ಹೊರಗಡೆ ಬಂದು ಅದನ್ನು ಪಡೆದೇ ಪಡಿತೇನೆ, ನಾನು ಗುರಿ ಮುಟ್ತೇನೆ ಎನ್ನುವಂಥದ್ದನ್ನು ತಿಳಿಸುವಂಥದ್ದು ಆ 6 ಸಾಲುಗಳನ್ನು ಕಾಣ್ಬೋದು. ಈ ರೀತಿಯಾಗಿ ಅದರಲ್ಲಿರುವಂಥದ್ದನ್ನು ನಾವು ನೋಡ್ಬೋದು. ನೋಡಿ, ಇಲ್ಲಿ ಸಂಪೂರ್ಣ ಅದರ ಬಗ್ಗೆ ನಾನು ಇಂಗ್ಲೀಷ್ನಲ್ಲಿ ಬರಿತಾ ಹೋಗಿದ್ದೇನೆ. ಇದನ್ನು ಸ್ವಲ್ಪ ಓದ್ಕೊಳ್ಳಿ, ನೋಡ್ಕೊಳ್ಳಿ. ಹಾಗೆ ಕೆಲವೊಂದು ವಿಷಯಗಳು ಅರ್ಥ ಆಗದಿದ್ದರೆ ಅದನ್ನು ನೋಡ್ಕೊಳ್ಳಿ, ಗೂಗಲಲ್ಲಿ ಯಾವ ರೀತಿ ಬರ್ತದೆ ಅದು ವಿಷಯ ಅಂತ ನೋಡ್ಕೊಳ್ಳಿ. ಮುಖ್ಯವಾಗಿ ಸೊನೆಟ್ ಅಂದರೆ 14 ಸಾಲುಗಳು ಇರುವಂತಹ ಒಂದು ಲಿರಿಕ್ ಪೋಯಮ್ ಅಂತ ನಾವು ಬರಿಬೇಕಾಗ್ತದೆ. ಇವಿಷ್ಟನ್ನು ನಾವು ಬರೆದ್ರೆ ಆಯಿತು. ಸ್ವಲ್ಪ ಜಾಸ್ತಿ ನಿಮಗೆ ವಿವರಿಸಬೇಕು ಅಂತಾದರೆ ಸ್ವಲ್ಪ ಜಾಸ್ತಿ ನೋಡಿಕೊಳ್ಳಿ. ನಾನು ಇಷ್ಟು ಬರೆದಿದ್ದೇನೆ, ಹಾಗೆ ಇಷ್ಟು ಸುಲಭದಲ್ಲಿ ಅರ್ಥವಾಗುವಂಥ ರೀತಿಯಲ್ಲಿ ಬರೆದಿದ್ದೇನೆ, ಇದನ್ನು ಓದ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಸೋನೆಟ್ ಬಗ್ಗೆ ಒಂದೆರಡು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಕೇಳಿದ್ದಾರೆ, ಅದರಿಂದ ಹೇಳ್ತಾ ಇರುವಂಥದ್ದು. ಸ್ಕಿಪ್ ಮಾಡಬೇಡಿ, ಇದನ್ನು ಓದ್ಕೊಳ್ಳಿ. ನಿಮಗೆ ಬರ್ತದೆ, ಬಂದೇ ಬರ್ತದೆ ಅಂತ ಹೇಳುವಂಥ ಪ್ರಶ್ನೆ ಅಲ್ಲ. ಆದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಿದರೆ 2-3 ಪ್ರಶ್ನೆ ಪತ್ರಿಕೆಯಲ್ಲಿ ಸೋನೆಟ್ ಬಗ್ಗೆ ಕೇಳಿದ್ದಾರೆ. ನೀವು ಇದು ತುಂಬಾ ಸುಲಭ ಇದೆ, ಒಂದೆರಡು ಮೂರು ಸಲ ಅರ್ಥ ಮಾಡ್ಕೊಂಡು ಓದ್ಕೊಳ್ಳಿ. ಹಾಗೆ ಅದರ ಒಂದು ರೂಲ್ಸನ್ನು ಕೂಡ ನೋಡ್ಕೊಳ್ಳಿ, ಯಾವ ರೀತಿ ಅದರ ಒಂದು ರೈಮ್ಸ್ ಪ್ಯಾಟರ್ನ್ ಯಾವ ರೀತಿ ಬರ್ತದೆ, ಪದ್ಯದ ಪ್ಯಾಟರ್ನ್ ಯಾವ ರೀತಿ ಬರ್ತದೆ ಎನ್ನುವಂಥದ್ದನ್ನೆಲ್ಲ ಸ್ವಲ್ಪ ನೋಡಿಕೊಂಡ್ರೆ ಅದನ್ನು ಮತ್ತೆ ನಿಮಗೆ ವಿವರಿಸ್ತಾ ವಿವರಿಸ್ತಾ ಹೋಗ್ಬೋದು. ಮೊದಲು ಎರಡು ರೀತಿ ಇದನ್ನಲ್ಲಿ ನೋಡ್ಬೋದು, ಇಟಾಲಿಯನ್ ಸೋನೆಟ್ ಮತ್ತು ಶೇಕ್ಸ್ಪಿಯರನ್ ಸೋನೆಟ್, ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಹಾಗೆಯೇ ಒಂದೆರಡು ಮೂರು ಸಲ ಅದನ್ನು ಬರೆದಾದರೂ ಕಲೀರಿ, ಇಲ್ಲ ನೀವು ಬಾಯ್ಪಾಠ ಆದರೂ ಕಲೀರಿ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಅದರಿಂದ ಹೇಳ್ತಾ ಇರುವಂಥದ್ದು. ಸೋನೆಟ್ ಬಗ್ಗೆ ಕಲಿಯದೇ ಇರಬೇಡಿ, ಸೋನೆಟ್ ಕೇಳ್ತಾರೆ. ಯಾಕಂದರೆ ನಾವು ಪ್ರಥಮ BA BComನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಪೊಯೆಟ್ರಿ ಭಾಗದಿಂದ ನಾವು ನೋಡಿದರೆ not marble nor the gilded monuments ಮತ್ತು let me not to the marriage of true minds ಇದೆಯಲ್ಲ, ಈ ಎರಡು ಪದ್ಯ ಕೂಡ ಸೋನೆಟ್. ಈ ಎರಡು ಪದ್ಯ ಕೂಡ ಸೋನೆಟ್. ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವಂತಹ ಸೋನೆಟ್ ಆದ್ದರಿಂದ ಎರಡು ಪದ್ಯಗಳು ಪೊಯೆಟ್ರಿ ಭಾಗದಿಂದ ಸೋನೆಟ್ ಇರುವುದರಿಂದ ಅವರು ಕೆಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬರೀ ಸೋನೆಟ್ನ ಬಗ್ಗೆ ವಿವರಿಸಿ, ಸೋನೆಟ್ ಅಂದರೆ ಏನು ಅಂತೆಲ್ಲ ಕೇಳಿದ್ದಾರೆ. ಈ ಪದ್ಯದಲ್ಲಿ ಕೂಡ ನಾವು ಗಮನಿಸಿದರೆ ನಮಗೆ ಅದರಲ್ಲಿ ಸ್ವಲ್ಪ ಸೋನೆಟ್ನ ಬಗ್ಗೆ ಹೇಳಿದ್ದಾರೆ.
ನೋಡಿ ನೋಡಿ, ಇದರಲ್ಲಿ ಪೇಜ್ ನಂಬರ್ 2ರಲ್ಲಿ ನೋಡಿ, ಪೇಜ್ ನಂಬರ್ 2ರಲ್ಲಿ ಸೋನೆಟ್ನ ಬಗ್ಗೆ ಇದೆ ನೋಡಿ. There are two types of sonnet, ಆ ರೀತಿಯಲ್ಲೇ ಇದೆ. ಶೇಕ್ಸ್ಪಿಯರನ್ ಸೋನೆಟ್ ಇದೆ, ಹಾಗೆಯೇ ಪೆಟ್ರಾರ್ಕನ್ ಸೋನೆಟ್ ಅಂತ ಕೂಡ ಎರಡು ಇದೆ. ಪೆಟ್ರಾರ್ಕನ್ ಸೋನೆಟ್ನ ಬಗ್ಗೆ ನಾನಿಲ್ಲಿ ಬರೆದಿಲ್ಲ, ನಾನು ಇಟಾಲಿಯನ್ ಸೋನೆಟ್ ಅಂತ ಒಂದು ಹಾಕಿದ್ದೇನೆ ನೋಡಿ. ಫಸ್ಟ್ ನೋಡಿ, ಎಲ್ಲ ಕೂಡ ಇದೆ, ಯಾವಾಗ ಬಂತು, ಯಾವಾಗ ಅದು ಪ್ರಸಿದ್ಧಿ ಆಯಿತು ಎಂಬುದನ್ನೆಲ್ಲ ಇದರಲ್ಲಿ ಕೊಟ್ಟಿದ್ದಾರೆ. ಪೇಜ್ ನಂಬರ್ 2ರಲ್ಲಿ ನೋಡಿದರೆ ಗೊತ್ತಾಗ್ತದೆ. ಯಾರಿಗೆಲ್ಲ ಟೆಕ್ಸ್ಟ್ ಬುಕ್ ಸಿಕ್ಕಿದೆ ಅದನ್ನೊಮ್ಮೆ ನೋಡಿಕೊಳ್ಳಿ. ಪೇಜ್ ನಂಬರ್ 2ರಲ್ಲಿ ಸೋನೆಟ್ ಬಗ್ಗೆ ಇದೆ. ಸೋನೆಟ್ ಯಾವಾಗಲೂ ಈ ರೀತಿಯಾಗಿ ಬರುವಂಥದ್ದು. 14 ಸಾಲು ಬೇಕೇ ಬೇಕು. 14 ಸಾಲುಗಳು ಇಲ್ಲದಿದ್ದರೆ ಅದು ಸೋನೆಟ್ ಅಲ್ಲ. 14 ಸಾಲುಗಳಿದ್ದರೆ ಮಾತ್ರ ಸೋನೆಟ್. ಗೊತ್ತಾಯ್ತಲ್ಲ ಸ್ನೇಹಿತರೆ? ಧನ್ಯವಾದಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.